ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈ ದಿನ ಒಂದು ವಿಸ್ಮಯ ಕೀಟವನ್ನು ತೋರಿಸ್ತೀನಿ ನಾನು ನಿಮಗೆ. ದಿನ ನಾನು ಬಾಗಿಲಿಗೆಲ್ಲ ನೀರು ಹಾಕ್ಕೊಳ್ತಾ ಪ್ರತಿ ಗಿಡಗಳನ್ನು ನನಗೆಲ್ಲ ನೋಡ್ಕೊತ ಬರೋದು. ಏನೂ ಇರಲ್ಲ. ಇವತ್ತೇನಿದು ಒಂದು ನಿನ್ನೆ ಚೆನ್ನಾಗಿದ್ದಿದ್ದ ಗಿಡ ಹೀಗೆ ಎಲೆ ಬಾಡ್ ಹೋಗ್ಬಿಟ್ಟಿದೆಯಲ್ಲ ಅಂತ ನೋಡ್ತೀನಿ. ನೀವೇ ನೋಡಿ ಇವಾಗ ಇದು ಏನು ಅಂತ. ಈ ಒಂದು ಗಿಡದಲ್ಲೇ ನಿನ್ನೆ ನಾನೆಲ್ಲ ನೋಡಿದಾಗ ಈಗೆಲ್ಲ ಗಿಡಕ್ಕೆ ನೀರು ಹಾಕ್ಬೇಕಾದ್ರೆ ನೋಡ್ತೀನಿ, ಈ ಥರ ಒಂದು ಬಾಡ್ ಹೋಗಿದ್ದ ಎಲೆ ಥರ ಇದೆ. ಇಲ್ಲಿ ನೋಡಿದ್ರೆ ಏನು ಗೊತ್ತಾ ಇದು ನೋಡಿ, ಇಂಥ ಹುಳ ನೋಡಿ, ಇದು ಎಲೆ ಕತ್ತರಿಸೋಂಥ ಹುಳ. ಅದ್ರ ಮೇಲ್ಮೈಯನ್ನು ಹೀಗೆ ಹೇಗೆ ಮಾಡ್ಕೊಂಡಿದೆ ಅಂದರೆ ಒಂಥರ ಬಾಡ್ ಹೋಗಿದ್ದ ಎಲೆ ಇರುತ್ತೆ ನೋಡಿ, ಬಾಡ್ ಹೋಗಿ ಅಲ್ಲಲ್ಲೇ ಉಂಡೆ ಕಟ್ಟಿರೋ ಎಲೆ ಥರ ಮೇಲ್ಮೈಯನ್ನು ತಾನು ಅದು ಸೃಷ್ಟಿನೋ ಅದೇ ಮಾಡ್ಕೊಂಡಿರುತ್ತೋ ಗೊತ್ತಿಲ್ಲ, ಅದ್ರ ರಕ್ಷಣೆಗೋಸ್ಕರ ನೋಡಿ ಹೀಗಿದೆ ಹೀಗಿದೆ. ಹೀಗೆ ಅಲ್ಲಾಡಿಸಿ ನೋಡ್ತೀನಿ, ಈ ಥರ ಇದೆ ನೋಡಿ. ಎಲೆ ಎಲ್ಲ ಕತ್ತರಿಸಿ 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 ತಿನ್ನಂಥದ್ದು ನೋಡಿ. ಈಗ ನಾನು ಇದು ಅಲ್ಲಾಡಿಸಿದ್ದು ಸೆನ್ಸೇಷನ್ ಗೊತ್ತಾಯಿತು, ಸುಮ್ಮನೆ ಇದ್ಬಿಟ್ಟಿದೆ, ಏನು ಅಲ್ಲಾಡ್ದಿದ್ದಂಗೆ. ಹೇಗೆ ಕತ್ತರಿಸುತ್ತೆ ಇದು ಅಂದರೆ ನೋಡಿ, ಈ ಥರ ಎಲೆನೆಲ್ಲ ಬದಿ ಕೂತ್ಕೊಳ್ಳುತ್ತೆ. ರಾತ್ರಿ ಹೊತ್ತು ಅದಕ್ಕೆ ಯಾವಾಗ ಅದ್ರದ್ದೊಂದು ಟೈಮಿಂಗ್ ಇದೆಯೋ ಈ ಥರ ಕತ್ತರಿಸುತ್ತೆ. ನಿನ್ನೆ ನೋಡಿದಾಗ ಏನೇನೋ ಇಲ್ಲ, ಇವತ್ತೇನೋ ಎಲೆ ಕಟ್ಟಾಗಿದೆ, ಇಲ್ಲೇನೋ ನೇತಾಡ್ತಿದೆಯಲ್ಲ ಅಂತ ನೋಡಿದ್ರೆ ಈ ಥರ ಒಂದು ಕೀಟ ಇದೆ. ಅದಕ್ಕೆ ನಾವು ಇವು ಒಂಥರ ಸೃಷ್ಟಿ, ನಮ್ಮ ಥರನೇ ಈ ಒಂದು ಪ್ರಪಂಚದಲ್ಲೇ ಸೃಷ್ಟಿ. ಆಯಾ ಸೃಷ್ಟಿಗೆ ಏನು ತೋಚುತ್ತೋ, ಏನು ಆಹಾರ ಯಾವ ಮೆಥಡಲ್ಲಿ ಮಾಡ್ಕೋಬೇಕೋ ಮಾಡುತ್ತೆ. ಆದರೆ ಹಾಗಂತ ನಾವು ಗಿಡ ಸಾಕೋರು ಹೀಗೆ ಸುಮ್ಮನೆ ಬಿಟ್ಬಿಟ್ರೆ ಗಿಡ ಎಲ್ಲ ಬೋಳಾಗ್ತಾ ಬಂದರೆ ಗಿಡ ಸಾಕೇನು ಉಪಯೋಗ ಆಗುತ್ತೆ? ಈಗ ನಾನೇನು ಮಾಡ್ತೀನಿ, ಇದನ್ನು ಹಾಗೆ ನಾನು ಅದನ್ನೇನು ಸಾಯ್ಸೋಕ್ಕೆ ಹೋಗಲ್ಲ, ಹಾಗೆ ಕಟ್ ಮಾಡಿಬಿಟ್ಟು ಹೊರಗಡೆ ಹಾಕಿ ಅದ್ರ ಮೇಲೆ ಏನಾದರೂ ಒಂದು ಮುಚ್ಚಿಡ್ತೀನಿ. ಯಾಕಂದರೆ ನಮ್ಮ ಗಿಡನ ನಾವು ರಕ್ಷಣೆ ಮಾಡ್ಕೋಬೇಕಲ್ಲ. ಹಾಗಾಗಿ ನೋಡಿ, ನಾನು ಈ ಥರ ಎಲ್ಲ ಪುಟ್ಟ ಪುಟ್ಟ ಬೋನ್ಸಾಯಿ ಗಿಡಗಳನ್ನೆಲ್ಲ ಮಾಡ್ತಾ ಇರ್ತೀನಿ. ಅದರೊಳಗೆ ಇದಕ್ಕೆ ಬೋನ್ಸಾಯಿಗೆ ಏನು ರೋಗ ರುಜಿನ ಇರಲ್ಲ, ಆದರೆ ಈ ಥರ ಕೀಟಗಳು ಬಂದು ಕೂತ್ಕೊಂತು ಅಂತ ಹೇಳಿದ್ರೆ ನೋಡಿ, ಬುಡ ಎಲ್ಲ ಎಷ್ಟು ನೀಟಾಗಿ ತುಂಬ ತುಂಬ ವರ್ಷದ್ದು ಇವೆಲ್ಲ ಗಿಡಗಳು, ಹಾಳಾಗುತ್ತೆ ಗಿಡ. ಈಗ ನಾನು ಇದನ್ನು ಇಲ್ಲಿ ನೋಡಿ, ನಾನು ಹೀಗೆ ಕಿತ್ತೆ, ಹೇಗಿದೆ ನೋಡಿ. ಈ ಥರ ಎಲ್ಲ ಗಿಡದಲ್ಲ ಅಪರೂಪಕ್ಕೆ ಬಂದು ಕೂರುತ್ತೆ, ರೆಗ್ಯುಲರ್ ಇರಲ್ಲ. ಒಟ್ಟು ದಿನ ಗಿಡನ ನಾವು ನೋಡ್ತಾ ಇದ್ದರೆ ಮಾತ್ರ ನಮ್ಮ ಗಿಡನ ನಾವು ರಕ್ಷಿಸ್ಕೊಬೋದು. ಬಹುಶಃ ಇದು ಮಿಡತೆ ಜಾತಿದು ಅಂತ ಅನಿಸುತ್ತೆ, ಯಾಕಂದರೆ ಚಿಟ್ಟೆ ಆದರೆ ಹಾಗೆ ಎಲೆ ಎಲ್ಲ ಕಟ್ ಮಾಡಲ್ಲ, ಕುತ್ಕೊಳ್ಳುತ್ತೆ ಹೋಗುತ್ತೆ. ಇದು ಇದ್ರ ಜಾತಿ. ನಾನೀಗ ಇದನ್ನೇನು ಮಾಡ್ತೀನಿ, ಹೊರಗಡೆ ಹಾಕ್ಬಿಟ್ಟು ಇಲ್ಲಿ ಹೀಗಿದೆ, ಈ ಥರ ಏನಾದರೂ ಒಂದು ಹೇರಿಟ್ಬಿಡ್ತೀನಿ ನೋಡಿ. ಅದು ಹೇರಿಡ್ತಿದ್ದಂಗೆ ಎಷ್ಟು ಚೆನ್ನಾಗಿ ಜಂಪ್ ಆಯಿತು ಅಂತ. ಅದು ಒಂದು ಇದನ್ನು ಹೇರಿಟ್ಟೆ ನಾನು, ರಪ್ಪಂತ ಜಂಪ್ ಆಯ್ತದು. ಯಾಕಂದರೆ ಅದೊಂದು ಹುಳನ ನಾವು ಇವಾಗ ಬಿಟ್ವಿ ಅಂದರೆ ಎಲ್ಲ ಗಿಡ ಬೋಳ್ಸುತ್ತೆ. ಇಡೀ ರಾತ್ರಿ ಸಾಕೋದಕ್ಕೆ, ರಾತ್ರಿ ಒಂದು ರಾತ್ರಿಯಲ್ಲೇ ಸುಮಾರು 10 ಹಲವಾರು ಗಿಡಗಳನ್ನು ಬೋಳ್ಸುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಕೀಟಗಳ ವಿಸ್ಮಯ, ಈ ಗಿಡಗಳ ಮೇಲೆ ಹೇಗೆ ದಾಳಿ ಮಾಡ್ತವೆ ಅಂತ, ಅದನ್ನು ಹೇಗೆ ನಾವು ಕಾಪಾಡ್ಕೋಬೇಕು, ಅದನ್ನು ಹುಡುಕಿ ತೆಗೆದ್ಬಿಟ್ಟು ನೋಡಿ. ಈ ಗಿಡ ಜೋರು ಅಲ್ಲಾಡ್ತಾ ಇದೆ, ಯಾಕೆ ಅಂದರೆ ಅದರ ಅಡಿಗೆ ಅದಿದೆ, ಅದ್ರ ಮೇಲೆ ಇಟ್ಬಿಟ್ಟಿದ್ದೀನಿ. ಅದಕ್ಕೀಗ ತಪ್ಪಿಸ್ಕೊಳಕ್ಕೆ ಜಾಗ ಆಗ್ತಿಲ್ಲ. ಇನ್ನೂ ಎರಡು ಕಲ್ಲು ಹೇರ್ತೀನಿ. ನಾನಾಗೆ ಹಿಂಗೆ ಸಾಯ್ಸೋಕ್ಕೆ ಹೋದರೆ ನನಗೆ ಒಂಥರ ಆಗುತ್ತೆ. ಹಿಂಗೆ ಹಾಕಿಟ್ಬಿಟ್ರೆ ಒಂದಷ್ಟು ಹೊತ್ತು ಆದಮೇಲೆ ಹೇಳೋಕ್ಕೆ ಒಂಥರ ಬೇಜಾರಾಗುತ್ತೆ. ಏನು ಮಾಡೋದು, ಬೇಜಾರು ಅಂತ ಕೂತ್ರೆ ನಮ್ಮ ಗಿಡ ಉಳಿಬೇಕಲ್ಲ. ನೋಡಿ, ಈ ಪಾಟಿನ ಅಡಿಗೆ ಅದನ್ನು ಹಾಕಿಬಿಟ್ಟು ನಾನು ಇದೊಂದು ಪುಟ್ಟ ಪಾಟ್ ಅಡಿಗೆ ಹಾಕಿ ಈ ಥರ ಎರಡು ಕಲ್ಲು ಹೇರಿಟ್ಟೆ. ಅಡಿಲದು ಜೋರು ಅಲ್ಲಾಡಿಸ್ತಾ ಇದೆ. ಆಮೇಲೆ ಲೂಸ್ ಇದ್ದರೆ ಹೊರಗೆ ಬಂದ್ಬಿಡುತ್ತೆ ಅದಕ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.